ಪಾಪು ಪಾಪು ಕರ್ಕೊಂಡು ಹೋಗ್ತೀವಿ ಇರಪ್ಪ. ಆಮೇಲೆ ಇದ್ದ ಆಟ ಆಡ್ಕೊಂಬಿರಿಂತೆ. ಪಾಪಕ್ಕೆ ಬಿದ್ರು ಅತ್ತೆ ಬಾಲು. ನಡಿ ಹೋಗೋಣ ಪಾಪು ನಡಿ. ಹುಡ್ಗ ಹೆಂಗ್ ಕಾಣಿಸುತ್ತೆ? ಹುಡ್ಗಿ ಕಣ ಕಾಣುತ್ತೆ. ಹುಡ್ಗ ಹುಡ್ಗ ಬಾ ಹೋಗೋಣ. ವಾಕ್ ಹೋಗ್ತಾ ಇದ್ದೀವಿ. ನಮ್ಮ ಆನಂದ್ ಸೂರ್ಯ ಪುಸ್ತಜ್ಜಿ ವಾಕ್ ಹೋಗ್ತಾ ಇದ್ದಾರೆ. ಇಬ್ರು ವಾಕ್ ಹೋಗ್ತಾ ಇದ್ದಾರೆ.
ಏನಿಲ್ಲ ಏನಿಲ್ಲ ಏನಿಲ್ಲ.
ನಡಿ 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 ನೋಡಿ ಹೋಗೋಣ ವಾಕ್. ಹ್ಞೂ ಬಾ. ಹ್ಞೂ ಹಾಂ ಹಾಂ ಮೂರು ಜನದ್ದು ಮೂರು ಜನದ್ದು ಫೋಟೋ, ಮೂರು ಜನದ್ದು.
ಹ್ಮ್
ಹಾಂ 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 ಹೌದೇನು?
ಗಂಗೋಗಿ ಅವಳೆ ನೋಡ್ದೆ.
ಅಲ್ಲೋಡ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಐತಿ. ಹಾಂ ಹಾಂ ಏಳು ತಿಂಗಳ ಹೆಣ್ಣು ಪಾಪುನಾ?
ಓನಲ್ಲಿಂದೆಲ್ಲ ಮಾಡ್ತಾಳೆ, ಓಡಾಕ್ತಾಳೆ ನೋಡು. ನಮ್ದು ಹೆಣ್ಣು ಪಾಪ.
ಹೌದೇನು? ಇದು ಗಂಡಲ್ಲೇ? ಇದು ಗಂಡು.
ಹೆಣ್ಣು ಪಾಪ ಅದಕ್ಕೆ ಜೋಲಿರೋದು ಹೆಣ್ಣು ಪಾಪ ಇಲ್ಲೇ ಐತೆ ಅವ ಅನ್ನಪೂರ್ಣಿ ದೇವಸ್ಥಾನ.
ಹೆಣ್ಣು ಪಾಪುನಾ? ಎಲ್ಲಿ ಮನೆ ನಿಮ್ಮದು? ಹೌದಾ? ಹಾಂ, ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಹತ್ರ. ಏನು ಹೆಸರು?
ರಾಘವಿ.
ರಾಘವಿ.
ಹ್ಮ್.
ಹ್ಞೂ ಸರಿ ಸರಿ ಸರಿ. ಈ ಪಾಪು ಹೆಸರು?
ತನ್ವಿಕ್.
ತನ್ವಿಕ್. ಹ್ಞೂ ಹ್ಞೂ ತನ್ವಿಕ್ಕು ಆನಂದ್ ಸೂರ್ಯ.
ಇವನ ಹೆಸ್ರಾ?
ಹಾಂ, ಆನಂದ್ ಸೂರ್ಯ ಅವನ ಹೆಸರು. ವಾ ಕರ್ಕೊಂಬಂತೀರಾ ದಿನಾನ? ಹ್ಞೂ ಲೋಡು ಓಯ್ ಆನಂದ್ ಸೂರ್ಯ.
ಹಲೋ ಗುಂಡ, good morning. Good morning. ಏ ಇವತ್ತು ಯಾವ ರೀತಿ ರಂಗೋಲಿ ಹಾಕಿದ್ದೀವಿ. ಬೆಳಗ್ಗೆ ಬಾಗಿಲೆಲ್ಲ ತೊಳೆದ್ಬಿಟ್ಟು ಚೆನ್ನಾಗಿ ರಂಗೋಲಿ ಹಾಕ್ಬಿಟ್ಟು ಮಧ್ಯ ಕಲರ್ ಕಲರ್ ಕೆಮ್ಮಣ್ಣು ಸಿಗುತ್ತಲ್ಲ, ಅದು ಹಾಕಿದ್ದೀವಿ. ರಂಗೋಲಿ ಚೆನ್ನಾಗಿ ಕಾಣಿಸ್ತೈತೆ. ಎಲ್ಲ ನೆರಳು, ಬಾಗಿಲಿಗೆಲ್ಲ ನೆರಳು ಬಿದ್ದೈತೆ. ಹೊಂಗೆ ಗಿಡದ್ದು, ಈ ಕಡೆ ಬಾದಾಮಿ ಗಿಡದ್ದು ನೆರಳು ಬಿದ್ದೈತೆ. ಚೆನ್ನಾಗಿ ಕಾಣಿಸ್ತೈತೆ ರಂಗೋಲಿ ಎಲ್ಲ. ನೆರಳಲ್ಲಿ ಗಾಡಿಗಳೆಲ್ಲ ನಿಂತ್ಕೊಂಡಿದ್ದಾವೆ ಇಲ್ಲಿ. ಸೊ ಇಲ್ಲೆಲ್ಲ ನೆರಳು, ಪೋರ್ಟಿಕೋದಲ್ಲೆಲ್ಲ ನೆರಳೈತೆ. ಸೊ ಎಲ್ಲ ನೆರಳಲ್ಲಿ ಎಲ್ಲ ಗಿಡಗಳು ಎಲ್ಲ ಚೆನ್ನಾಗಿ ಇವತ್ತು ಚೆನ್ನಾಗಾಗಿದ್ದಾವೆ. ಒಂದೇ ಒಂದು ಸಣ್ಣದು ಗುಲಾಬಿ ಹೂವು ಬಿಟ್ಟೈತೆ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಸೊ ಮೊಗ್ಗು ಇನ್ನನ ಇನ್ನು ನಾಳಿಕೆನ ಅರಳುತ್ತೇನ ಗುಲಾಬಿ ಗಿಡ. ಮತ್ತು ಇಲ್ಲಿ ಚಿಕ್ಕದು ಕನಕಾಂಬ್ರ ಹೂವು ಬಿಟ್ಟಿದೆ. ಮತ್ತು ಎಲ್ಲ ಮಲ್ಲಿಗೆ ಗಿಡ ಮೊಗ್ಗಾಕಿದೆ ನೋಡ್ರಿ, ಚಿಕ್ಕದು ಮೊಗ್ಗು ಮೊಗ್ಗಾಕಿದೆ. ಸೊ ಎಲ್ಲ ಗಿಡಗಳೆಲ್ಲ ಚೆನ್ನಾಗಿ, ಎಲ್ಲ ಗಿಡಗಳೆಲ್ಲ ಚೆನ್ನಾಗಾಗಿದ್ದಾವೆ. ಇವಾಗೆಲ್ಲ ಮಳೆ ಬಂತಲ್ಲ, ಸ್ವಲ್ಪ ಒಂದು ಐದಾರು ದಿವಸ ಮಳೆ ಬಂತು, ಇನ್ನೂ ಬರ್ಬೇಕು ಸಾಲದು. ಆದರೂ ಒಂದು ಐದಾರು ದಿನ ಬಂದಿದೆ, ಇನ್ನೂ ಸಾಲದು. ಕರೋನಾ ಟೈಮಲ್ಲಿ ಎಷ್ಟು ಮಳೆ ಬಂತು ಅವಾಗೆಲ್ಲ ಪರಿಸರ ಎಲ್ಲ ಕ್ಲೀನ್ ಆಗಿಬಿಡ್ತು. ಕರೋನಾ ಅಂತ ಜನ ಎಲ್ಲ ಮನೇಲಿ ಸೇರಿಕೊಂಡು ಎಲ್ಲ ಪರಿಸರ ಎಲ್ಲ ಕ್ಲೀನ್ ಆಗಿಬಿಡ್ತು ಅವಾಗ. ಆವಾಗ ಚೆನ್ನಾಗಿ ಮಳೆ ಬಂದಿತ್ತು. ಸೊ ಡ್ಯಾಮ್ಗಳೆಲ್ಲ ತುಂಬಿತ್ತು. ಆ ಟೈಮ್ ನೆನೆಸ್ಕೋಬೇಕು ಇವಾಗ. ಅದೇ ಇವಾಗ ನೋಡಿ, ಇವಾಗೆಲ್ಲ ಜನ ಜಾಸ್ತಿ ಓಡಾಟ ಜಾಸ್ತಿ ಅಲ್ವಾ, ಸೊ ಹಂಗಾಗಿ ನೋ ರೈನ್, ಮಳೆನೇ ಬರಲ್ಲ, ಏನು ಮಾಡೋಕ್ಕಾಗಲ್ಲ. ಅಮ್ಮ ಅವಲಕ್ಕಿ ಮಾಡ್ತಾಯಿದ್ದಾರೆ, ಅವಲಕ್ಕಿಗೆ ಒಗ್ಗರಣೆ ಹಾಕ್ತಾಯಿದ್ದಾರೆ. ಅವಲಕ್ಕಿ ನೆನೆಸ್ಬಿಟ್ಟು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಹಾಕ್ತೀವಿ. ಚೆನ್ನಾಗಿರುತ್ತೆ ಟೇಸ್ಟಾಗಿ. ಇವತ್ತು ಬೆಳಗಿನ ತಿಂಡಿ ಬಂದು ಅವಲಕ್ಕಿ ಒಗ್ಗರಣೆ. ನಾವು ಆಗಾಗ್ಗೆ ಈ ಥರ ಅವಲಕ್ಕಿ ತಿಂಡಿ ಮಾಡ್ಕೊತಾ ಇರ್ತೀವಿ. ಇದು ರೆಸಿಪಿ ಸುಮಾರು ಸಲ ಹಾಕಿದ್ದೀವಿ, ನಮ್ಮ ಚಾನಲಲ್ಲಿದೆ ಪ್ಲೇಲಿಸ್ಟಲ್ಲಿ. ಅವಲಕ್ಕಿ ತಿಂಡಿ ತಿಂದ್ಬಿಟ್ಟು ಸೇಮ್ ಚಿತ್ರಾನ್ನ ಮಾಡ್ದಂಗೆ ಇದು ಮಾಡೋದು, ಅವಲಕ್ಕಿ ನೆನೆಸ್ಕೊಂಡು.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.